Hi hello friends, welcome back to my channel. ಏಳು ಹೆಜ್ಜೆಗಳ ಒಡತಿ ಭಾಗ 6. ರಾಧಾಳಿಗೆ ಕಿಶನ್ ಕೆನ್ನೆಗೆ ನಾಲ್ಕು ಬಾರಿಸುವಷ್ಟು ಕೋಪ ಬಂದಿದ್ದರೂ ಅವನು ಅವಳ ಎರಡು ಕೈಗಳನ್ನು ಅವಳ ಬೆನ್ನ ಹಿಂದೆ ಗಟ್ಟಿಯಾಗಿ ಹಿಡಿದುಕೊಂಡಿದ್ದರಿಂದ ತನ್ನ ಕೈಗಳನ್ನು ಉಪಯೋಗಿಸಲಾಗದೇ ಇದ್ದರೂ ತಲೆಯನ್ನು ಚೆನ್ನಾಗಿಯೇ ಉಪಯೋಗಿಸಿದ್ದಳು. ಕಿಶನ್ ಕ್ಷಣ ಕ್ಷಣಕ್ಕೂ ಹತ್ತಿರ ಬರುತ್ತಿದ್ದ. ತನ್ನ ಮೊಣಕಾಲ ಎತ್ತಿ ಎಲ್ಲಿಗೆ ಒದೆಯಬೇಕು ಅಲ್ಲಿಗೆ ಸರಿಯಾಗಿ ಒದ್ದಿದ್ದಳು. ಅವಳ ಕೈಬಿಟ್ಟು ಪೆಟ್ಟು ತಿಂದ ಜಾಗವನ್ನು ಹಿಡಿದುಕೊಂಡು ಹುರುಳಿ ಬಿದ್ದಿದ್ದ. ಅವನ ಕಾಲರ್ ಹಿಡಿದು, ಇಡೀ ಕಾಲೇಜಲ್ಲಿ ನಿಂಗೆ ಒಳ್ಳೆ ಹೆಸರಿಲ್ಲ ಅಂತ ಗೊತ್ತಿದ್ದು ಏನೋ ಫ್ರೆಂಡು ಅಂತ ತಿಳ್ಕೊಂಡ್ರೆ ನೀನು ಕಚಡ ಬುದ್ಧಿ ತೋರಿಸ್ಬಿಟ್ಟಿಯಲ್ಲ, ಥೂ. ಇನ್ನೊಂದು ಸಲ ಏನಾದರೂ ಬೇರೆ ಹೆಣ್ಮಕ್ಳನ್ನು ಕೀಳಾಗಿ ನೋಡುವಾಗ ಈಗ ನಾನು ಕೊಟ್ಟ ಒದೆ ನೆನಪಾಗಬೇಕು ಲೋಫರ್ ಎಂದು ಕಪಾಳಕ್ಕೆ ಎರಡು ಬಾರಿಸಿ ಎರಡು ಹೆಜ್ಜೆ ಮುಂದೆ ಹೋದವಳು ಹಿಂದೆ ಬಂದು ಅವನ ತೊಡೆಗಳಿಗೆ ಸರಿಯಾಗಿ ಒದ್ದಿದ್ದಳು. ಇತ್ತ ರಮಣ್ ರಾಧಾಳ ಕುರಿತು ಯಾರನ್ನೋ ಕೇಳಿದಾಗ ಅವಳು ಟೆರೆಸ್ ಕಡೆ ಹೋಗಿದ್ದನ್ನು ಹೇಳಿದರು. ಇಷ್ಟೊತ್ತಿಗೆ ಅಲ್ಯಾಕೆ ಹೋಗಿರಬಹುದು, ಏನಾದರೂ ಅನಾಹುತ ಆಗಿರಬಹುದಾ ಎಂದು ಯೋಚಿಸುತ್ತಾ ರಮಣ್ ತಾರಸಿಗೆ ಹೋಗುವ ಮೆಟ್ಟಿಲು ಹತ್ತುತ್ತಿದ್ದಾಗ ಕಣ್ಣು ಕೆಂಪಗೆ ಮಾಡಿಕೊಂಡು ದುಮುಗುಡುತ್ತಾ ಒಂದು ಕೈಯಲ್ಲಿ ಸೀರೆಯ ನೆರಿಗೆ ಎತ್ತಿ ಹಿಡಿದು ಇಳಿಯುತ್ತಿದ್ದವಳು ಆಗ ತಾನೇ ದುಷ್ಟ ಸಂಹಾರ ಮಾಡಿ ಬಂದ ದುರ್ಗಿಯಂತೆ ಕಂಡಿದ್ದಳು. ಟೆರೆಸ್ಗೆ ಹೋಗಿ ನೋಡಿದಾಗ ಅಲ್ಲಿ ಬಿದ್ದು ಹೊರಳಾಡುತ್ತಿದ್ದ ಕಿಶನ್ನನ್ನು ಕಂಡು ಏನು ನಡೆದಿರಬಹುದೆಂದು ರಮಣ್ ಊಹಿಸಿದ್ದ. ಮಾನಕ್ಕೆ ಕುತ್ತು ಬಂದಾಗ ಅಳುತ್ತಾ ಬಿಟ್ಟು ಬಿಡುವಂತೆ ಬೇಡಿಕೊಳ್ಳುವ ಹುಡುಗಿಯರ ಪೈಕಿಯಲ್ಲ ಈ ರಾಧಾ ಎಂದು ಗೌರವ ಮೂಡಿತ್ತು ಆಕೆಯ ಮೇಲೆ. ಕಾಲೇಜು ಕಾರ್ಯಕ್ರಮದ ಮೇಲೆ ಸಂಪೂರ್ಣ ಆಸಕ್ತಿ ಕಳೆದುಕೊಂಡ ರಾಧಾ ಸುಹಾಸನಿಗೆ ಫೋನ್ ಮಾಡಿದಾಗ ಅವನು ಯಾವುದೋ ಕ್ಲೈಂಟ್ ಜೊತೆಯಲ್ಲಿ ಮೀಟಿಂಗ್ ಎಂದಿದ್ದ. ಕರ್ಮ, ಈ ಸೀರೆ ಉಟ್ಕೊಂಡು ಬಸ್ಸಿಗೆ ಹೋಗೋದು ಅಂದರೆ ಹಿಂಸೆ ಎಂದು ಬೈದುಕೊಳ್ಳುತ್ತಲೇ ಬಸ್ ಸ್ಟಾಪಿನತ್ತ ಹೆಜ್ಜೆ ಹಾಕಿದಳು. ಅದಾಗಲೇ 8 ಗಂಟೆ ದಾಟಿ ಹೋಗಿತ್ತು. ಕಾಲೇಜಿನ ಕಾರ್ಯಕ್ರಮ ಮುಗಿದು ವಿದ್ಯಾರ್ಥಿಗಳೆಲ್ಲ ಹೊರಟರು. ಇವಳಿಗೆ ಬಸ್ ಸಿಕ್ಕಿರಲಿಲ್ಲ. ರಮಣನಿಗೆ ಅವನು ವಹಿಸಿಕೊಂಡ ಕೆಲಸ ಮುಗಿಸಿಯೇ ಬರಬೇಕಿತ್ತು. ರಾಧಾ ಕಾಲೇಜಿನಲ್ಲೆಲ್ಲೂ ಕಾಣದೇ ಇದ್ದಾಗ ಸುಹಾಸ್ ಬಂದು ಅವಳನ್ನು ಕರೆದುಕೊಂಡು ಹೋಗಿರಬಹುದೆಂದು ತಿಳಿದು ನಿರಾಳನಾಗಿದ್ದ. ಅವಳಿನ್ನೂ ಬಸ್ ಸ್ಟಾಪಿನಲ್ಲಿ ನಿಂತಿದ್ದಾಳೆ ಎಂದು ತಿಳಿದಿದ್ದರೆ ಏನಾದರೊಂದು ವ್ಯವಸ್ಥೆ ಮಾಡುತ್ತಿದ್ದನೇನೋ. ಕಾಲೇಜಿನಲ್ಲಿ ಫಂಕ್ಷನ್ ನಡೆಯುತ್ತಿದೆ ಎಂದು ತಿಳಿದೇ ಪುಂಡು ಪೋಖರಿ ಹುಡುಗರ ಗುಂಪೊಂದು ಕಾಲೇಜಿನೆದುರು ಬೀಡು ಬಿಟ್ಟಿತ್ತು. ಇವಳೋ ಚೆಲುವೆ, ಇಂದು ಸೀರೆ ಬೇರೆ ಉಟ್ಟು ಕಂಗೊಳಿಸುತ್ತಿದ್ದಾಳೆ. ಅಂದು ರಾಧಾಳ ದಿನ ಸರಿಯಾಗಿರಲಿಲ್ಲವೋ ಅಥವಾ ಅವಳಿಗೆ ತೊಂದರೆ ಕೊಡಲು ಬಂದವರ ಗ್ರಹಚಾರ ನೆಟ್ಟಗಿರಲಿಲ್ಲವೋ ಗೊತ್ತಿಲ್ಲ. ಬಸ್ ಸ್ಟಾಪಿನಲ್ಲೂ ಪುಂಡರು ಅವಳ ಹಿಂದೆ ಬಿದ್ದಿದ್ದರು. ಕೈಕಟ್ಟಿ ನಿಂತು ಬಸ್ಸಿಗೆ ಕಾಯುತ್ತಿದ್ದವಳ ಬಳಿ ಬಂದು ತಮ್ಮ ತಮ್ಮಲ್ಲೇ ಅಸಂಬದ್ಧವಾಗಿ ಏನೇನೋ ಮಾತನಾಡುತ್ತಿದ್ದವರನ್ನು ಕಂಡು ರಾಧಾಳಿಗೆ ಅಸಹ್ಯವಾದರೂ ಹಲ್ಲು ಕಚ್ಚಿ ಸುಮ್ಮನೆ ನಿಂತಿದ್ದಳು. ಅವಳು ಸುಮ್ಮನಿರುವುದನ್ನು ನೋಡಿ ಅವರ ಮಾತುಗಳು ಮತ್ತಷ್ಟು ಅತಿರೇಕಕ್ಕೆ ತಲುಪಿತ್ತು. ಅವಳ ಪಕ್ಕದಲ್ಲಿ ನಿಂತು ಕಿವಿಯೋಲೆ ಚೆನ್ನಾಗಿದೆ ಎಂದು ಅವಳ ಜುಮುಕಿ ಮುಟ್ಟಲು ಬಂದವನ ಕೈಯನ್ನು ಛೀ ಎಂದು ಜೋರಾಗಿ ಪಕ್ಕಕ್ಕೆ ತಳ್ಳಿದಳು. ಇನ್ನೊಬ್ಬ ಕಿವಿಓಲೆ ಅಷ್ಟೇ ಏನೋ, ಲಿಪ್ಸ್ಟಿಕ್ ಬಣ್ಣ ಕೂಡ ಸಖತ್ತಾಗಿದೆ ಎಂದು ಅವಳ ತುಟಿಯತ್ತ ಕೈ ತಂದಾಗ ಬಲಗೈ ಎತ್ತಿ ರಪ್ಪನೆ ಅವನ ಕೆನ್ನೆಗೆ ಅಪ್ಪಳಿಸಿದ್ದಳು. ಹೊಡೆಸಿಕೊಂಡವನ ಕಣ್ಣುಗಳು ಪೆಟ್ಟು ಬಿದ್ದ ರಭಸಕ್ಕೆ ಒಂದು ಕ್ಷಣ ಮಂಜಾಗಿದ್ದವು. ಮತ್ತೊಬ್ಬ ನಮ್ಮ ಹುಡುಗನ ಮೇಲೆ ಕೈ ಮಾಡ್ತೀಯೇನೆ, ನಿನಗೊಂದು ಗತಿ ಕಾಣಿಸ್ಲಿಲ್ಲ ಅಂದ್ರೆ ಅನ್ನುತ್ತಾ ಅವಳ ಸೆರಗಿಗೆ ಕೈ ಹಾಕಲು ಬಂದಾಗ ತನ್ನ ಕೈಯಲ್ಲಿದ್ದ ಮೊಬೈಲ್ ಪಕ್ಕಕ್ಕೆ ಬಿಸಾಡಿ ಆ ಪುಂಡನ ಮಣಿಕಟ್ಟು ಮುರಿದೇ ಹೋಗುವಷ್ಟು ಗಟ್ಟಿಯಾಗಿ ಹಿಡಿದು ತಿರುಗಿದ್ದಳು. ಹೆಣ್ಣಿಗೂ ಇನ್ನೊಬ್ಬರ ಮೂಳೆ ಮುರಿಯುವಷ್ಟು ಶಕ್ತಿ ಇರುತ್ತಾ ಎನ್ನುವಷ್ಟು. ಕಾಲೇಜಿನಲ್ಲೇನೋ ಒಬ್ಬನೇ ಇದ್ದ, ಒದ್ದು ಬಂದಿದ್ದಳು. ಆದರೆ ಇಲ್ಲಿದ್ದವರು ಬರೋಬ್ಬರಿ ನಾಲ್ಕು ಜನ. ಮೊದಲೇ ಕೋಪದಲ್ಲಿದ್ದವಳನ್ನು ಕೆಣಕಿ ಇಬ್ಬರು ಸರಿಯಾಗಿ ತಿಂದರು. ಇನ್ನಿಬ್ಬರು ಇದ್ದಿದ್ದರಿಂದ ಅವಳಿಗೆ ಒಂದೇ ಸಮಯಕ್ಕೆ ಅಟ್ಯಾಕ್ ಮಾಡಿಬಿಟ್ಟರೆ ಎನ್ನುವ ಯೋಚನೆ ತಲೆಯಲ್ಲಿತ್ತು. ಆದರೂ ಹೆದರದೆ ಮುಷ್ಟಿ ಕಟ್ಟಿ ಮುಂದೆ ಬಂದವನ ಮೂಗಿಗೆ ಸರಿಯಾಗಿ ಗುದ್ದುತ್ತಿದ್ದಳು. ಕಚಡ ನನ್ನ ಮಕ್ಕಳ, ನಿಮ್ಮಂಥವರು ಇರ್ತಾರೆ ಅಂತಾನೆ ನನಗೆ ಮನೆಯಲ್ಲಿ ಕರಾಟೆ ಕಲಿಸಿದ್ದಾರೆ. ನೀವು ನಿಮ್ಮ ಮನೆ ಹೆಣ್ಮಕ್ಳಿಗೆ ಕಲಿಸಿ, ಯಾಕಂದರೆ ನಿಮ್ಮಂಥ ಬೇರೆ ಚಪ್ಪರ್ಗಳು ಅವರನ್ನು ಬಿಡೋಲ್ಲ ಎನ್ನುತ್ತಿದ್ದಂತೆ ನಾಲ್ಕು ಜನ ಅವಳನ್ನು ಸುತ್ತುವರೆದು ಬಿಟ್ಟಿದ್ದರು. ನೆಲಕ್ಕೆ ಬಿದ್ದ ಅವಳ ಮೊಬೈಲ್ ಒಂದೇ ಸಮನೆ ರಿಂಗಣಿಸುತ್ತಿತ್ತು. ಅವಳು ಬಗ್ಗಿ ತೆಗೆದುಕೊಳ್ಳುವಂತೆಯೂ ಇರಲಿಲ್ಲ. ಇವಳನ್ನ ಎತ್ಕೊಂಡು ನಮ್ಮ ಅಡ್ಡಕ್ಕೆ ನಡೀರೋ, ನಾವು ಸ್ವಲ್ಪ ಕರಾಟೆ ಕಲಿಯೋಣ ಎಂದು ವಿಕೃತವಾಗಿ ನಕ್ಕಿದ್ದರು. ರಾಧಾಳ ಮೇಲೆ ಕೈ ಹಾಕುತ್ತಿದ್ದವನ ಬೆನ್ನಿಗೆ ಬಿದ್ದಿತ್ತು ಬೂಟು ಕಾಲಿನಿಂದ ಒಂದು ಒದೆ. ಈಗ ಎಲ್ಲ ಹೀರೋಯಿನ್ಗಳ ಹಾಗೆ ಓಡಿ ಬಂದು ತಬ್ಬಿಕೊಳ್ತಾಳೇನೋ ಎಂದು ಮನಸ್ಸಿನಲ್ಲೇ ಮಂಡಿಗೆ ತಿನ್ನುತ್ತಿದ್ದ ರಮಣ್. ಆದರೆ ಅವಳು ಸಿಕ್ಕಿದ್ದೇ ಚಾನ್ಸ್ ಎಂದು ರಪರಪ ಎಂದು ಸರಿಯಾಗಿ ತದುಕುತ್ತಿದ್ದಳು. ನಾಲ್ಕು ಜನರೊಂದಿಗೆ ಹೊಡೆದಾಡುವುದು ಮೂರ್ಖತನ ಎನ್ನುವುದು ರಮಣನಿಗೂ ಗೊತ್ತಿತ್ತು. ತಾನೇನೋ ಫೈಟ್ ಮಾಡಿಬಿಡಬಹುದು, ಆದರೆ ತನಗೇನಾದರೂ ಆದರೆ ಇವಳನ್ನು ಅವರು ಸುಮ್ಮನೆ ಬಿಡೋದಿಲ್ಲ. ಈ ಲೇಡಿ ಕರ್ಜನ್ನಿಂದ ಒದೆ ಬೇರೆ ತಿಂದು ಕೆರಳಿದ್ದಾರೆ. ಆದ್ದರಿಂದ ಬುದ್ಧಿವಂತಿಕೆಯಿಂದ ಇವರನ್ನು ನಿವಾರಿಸಿಕೊಳ್ಳಬೇಕು ಎಂದು ಸಮಯ ಪ್ರಜ್ಞೆ ತೋರಿದ್ದ. ಅಷ್ಟೊತ್ತಿಗೆ ಅವರಲ್ಲೊಬ್ಬ ನೀನ್ಯಾರೋ ಬಂದ್ಬಿಟ್ಟ ಹೀರೋ ದೊಡ್ಡದಾಗಿ, ಹೋಗೋ ಕಂಡಿದ್ದೀನಿ. ಅವಳೇನಾಗಬೇಕು ನಿಂಗೆ, ಅಕ್ಕನ ತಂಗಿನ ಎಂದಾಗ ರಮಣನಿಗೆ ನಿಜವಾಗಲೂ ಕೋಪ ಬಂದಿತ್ತು. ಶರ್ಟಿನ ತೋಳು ಮಡಿಸುತ್ತಾ ನಿಮಗಾಗಬೇಕು ಅವಳು ಅಕ್ಕ, ನಾನು ಕಟ್ಕೊಂಡಿರೋಳು.
ಅಲ್ಲ, ಪೊಲೀಸನ ಹೆಂಡತಿ ಮೈ ಮುಟ್ಟೋವಷ್ಟು ಧೈರ್ಯ ಬಂತ ನಿಮಗೆ? ಪಾಪದ ಹೆಣ್ಣು ಮಕ್ಕಳನ್ನು ಸುಮ್ಮನೆ ಬಿಡ್ತೀರಾ ನೀವುಗಳು? ನಿಮಗೆ ಹೀಗೆಲ್ಲ ಹೇಳಿದರೆ ಬುದ್ಧಿ ಬರೋಲ್ಲ. ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡೋಗಿ ಏರೋಪ್ಲೇನ್ ಹತ್ತಿಸಿ ನಿಮ್ಮ ತಂದೆ ತಾಯಿಯರನ್ನು ಸ್ಟೇಷನ್ಗೆ ಕರೆಸ್ತೀನಿ, ಆಗ ಗೊತ್ತಾಗುತ್ತೆ. ನಿಮ್ಮಂಥ ಬೀದಿ ಕಾಮಣ್ಣರು ಇರೋದ್ರಿಂದಲೇ ಹೆಣ್ಣು ಹೆತ್ತವರು ಮಕ್ಕಳನ್ನು ಹೊರಗೆ ಕಳಿಸೋಕೆ ಹೆದರೋದು ಎಂದು ಫೋನ್ ತೆಗೆದು ಸ್ಟೇಷನ್ ಫೋನ್ ಮಾಡಿ ಜೀಪ್ ಬರುವಂತೆ ಮಾತನಾಡುವ ನಾಟಕವಾಡಿದ್ದ. ತಂದೆ ತಾಯಿಯನ್ನು ಪೊಲೀಸ್ ಸ್ಟೇಷನ್ ಮೆಟ್ಟಿಲು ಹತ್ತಿಸಬಹುದು ಎಂಬ ಭಯದಿಂದ ಪುಂಡರು ತಣ್ಣಗಾಗಿದ್ದರು. ಅದೂ ಅಲ್ಲದೆ ರಮಣ್ನ ಎತ್ತರ, ಮೈಕಟ್ಟು, ತೂಕದ ಧ್ವನಿ ಅವನು ಪೊಲೀಸ್ ಇದ್ದರೂ ಇರಬಹುದು ಎಂದು ನಂಬಿಬಿಟ್ಟಿದ್ದರು. ಸರ್, ಸಾರಿ ಸರ್, ಇನ್ಮೇಲೆ ಇವರು ನಮಗೆ ಅಕ್ಕ, ನೀವು ಭಾವ ಇದ್ದಂಗೆ, ತಪ್ಪಾಗೋಯ್ತು. ಪೊಲೀಸ್ ಹೆಂಡತಿ ಅಂತ ಗೊತ್ತಿದ್ರೆ ಈ ಥರ ಮಾಡ್ತಾ ಇರಲಿಲ್ಲ ಎಂದವನಿಗೆ ಕಪಾಳ ಮೋಕ್ಷವಾಗಿತ್ತು. ಅಂದರೆ ಬೇರೆಯವರ ಹೆಂಡತಿ ಆಗಿದ್ರೆ ಇದೇ ಥರ ನಡ್ಕೊಳ್ತಾ ಇದ್ರಾ? ನಡೀರೋ ಸ್ಟೇಷನ್ಗೆ ಎಂದು ಜೋರು ಧ್ವನಿಯಲ್ಲಿ ಹೇಳಿದಾಗ ಮತ್ತೊಬ್ಬ, ಸರ್ ಅವನು ಹಾಗೆ ಏನೇನೋ ಹೇಳ್ತಾನೆ, ಬುದ್ಧಿ ಸರಿ ಇಲ್ಲ ಅವನಿಗೆ. ನಾವು ಯಾರ ಹೆಂಡತಿ ಅಕ್ಕ ತಂಗಿ ಆಗಿದ್ರೂ ಇನ್ನೊಮ್ಮೆ ಹೀಗೆ ಮಾಡೋದಿಲ್ಲ, ಇದೊಂದು ಬಾರಿ ಕ್ಷಮಿಸಿ ಎಂದು ದೇವರ ಮುಂದೆ ನಿಲ್ಲುವ ಹಾಗೆ ನಿಂತು ಬಿಟ್ಟಿದ್ದರು. ರಮಣನಿಗೆ ನಗು ಬಂದರೂ ಮುಖ ಸಡಿಲಿಸದೆ ಗತ್ತಿನಿಂದ, ಆಯಿತು ಆಯಿತು, ಇನ್ನೊಂದು ಸಲ ಈ ಥರ ನಡ್ಕೊಂಡಿದ್ದು ಗೊತ್ತಾದರೆ ಏರೋಪ್ಲೇನ್ ಹತ್ಸಲ್ಲ, ಸೀದಾ ಥರ್ಡ್ ಗ್ರೇಡ್ ಟ್ರೀಟ್ಮೆಂಟ್ ಕೊಡಿಸ್ತೀನಿ, ಹುಷಾರ್ ಎಂದು ಬೆದರಿಸಿ ಕಳುಹಿಸಿದ್ದ. ರಾಧಾ ಬಿದ್ದಿದ್ದ ಫೋನ್ ಎತ್ತಿಕೊಂಡು ನೋಡಿದಾಗ 15 ಮಿಸ್ ಕಾಲಿದ್ದವು. ಮನೆಯಿಂದ ಬಂದಿದ್ದು 10 ಆದರೆ ರಮಣ್ನಿಂದ 5 ಕರೆಗಳಿದ್ದವು. ಮಡಿಸಿದ ತೋಳು ಸರಿ ಮಾಡಿಕೊಂಡು ಬಂದ್ರಿ ಹೋಗೋಣ, ಆಯ್ತಲ್ಲ ದುರ್ಗಿಯ ಶಕ್ತಿ ಪ್ರದರ್ಶನ ಎಂದಾಗ, ನಿಮ್ಮ ಬುಲೆಟ್ ಎಲ್ಲಿ ಎಂದಳು. ಇಲ್ಲೇ ಸ್ವಲ್ಪ ದೂರದಲ್ಲಿ ನಿಲ್ಲಿಸಿದ್ದೀನಿ, ಮನೆಯಿಂದ ಫೋನ್ ಬಂದಿತ್ತು, ನೀವಿನ್ನೂ ಮನೆಗೆ ಬಂದಿಲ್ಲ, ಕಾಲೇಜಿನಲ್ಲಿ ಫಂಕ್ಷನ್ ಮುಗೀತೋ ಇಲ್ವೋ ಅಂತ ಕೇಳೋದಿಕ್ಕೆ. ನೀವು ಹೊರಟು ಹೋಗಿದ್ದೀರಿ ಎಂದು ಹೇಳಿದಾಗ ನೀವಿನ್ನೂ ಮನೆ ತಲುಪಿಲ್ಲ ಅಂತ ಗೊತ್ತಾಯಿತು, ಹಾಗಾಗಿ ಹುಡ್ಕೊಂಡು ಬಂದೆ. ಇಲ್ಲಿ ನಡೀತಿರೋದು ದೂರದಿಂದಲೇ ಅಸ್ಪಷ್ಟವಾಗಿ ಕಾಣಿಸ್ತು, ಬುಲೆಟ್ ಶಬ್ದ ಕೇಳಿ ಆ ಹುಡುಗರು ಓಡಿ ಹೋದರೆ ಅಂತ ಅಲ್ಲೇ ನಿಲ್ಲಿಸಿ ಬಂದೆ ಎಂದಾಗ ರಮಣ್ ಅವನ ಬಿಲ್ಡಪ್ ಮಾತುಗಳಿಗೆಲ್ಲ ಸೊಪ್ಪು ಹಾಕದೆ, ಪಾಪ ಹೀರೋ ಆಗೋ ಚಾನ್ಸ್ ತಪ್ಪೋಯ್ತು ಅಂತ ಬೇಜಾರೇನೋ ಅಲ್ವಾ ಎಂದು ಮೂತಿ ಸೊಟ್ಟ ಮಾಡಿ ಹೇಳುತ್ತಾ ಬೈಕಿನತ್ತ ನಡೆದಿದ್ದಳು. ಹೊರಡುವ ಮುಂಚೆ ರಮಣ್ ನಂದನವನಕ್ಕೆ ಫೋನ್ ಮಾಡಿ ರಾಧಾ ತನ್ನ ಜೊತೆ ಇರುವುದಾಗಿಯೂ ಈಗ ಮನೆಗೆ ಹೊರಟಿದ್ದೇವೆ ಎಂದು ಹೇಳಿದ್ದ. ಬೈಕತ್ತಿ ಕುಳಿತವ ಅವಳಿನ್ನೂ ಹಾಗೆಯೇ ನಿಂತಿದ್ದು ನೋಡಿ, ಏನು ಯೋಚನೆ ಮಾಡ್ತಿದ್ದೀರಿ, ಕೂತ್ಕೊಳ್ಳಿ ಎಂದಾಗ ಸೀರೆಯ ನೆರಿಗೆ ಒಟ್ಟುಗೂಡಿಸಿ ಸ್ವಲ್ಪ ಎತ್ತಿ ಹಿಡಿದು ಕುಳಿತಿದ್ದಳು. ಇಬ್ಬರನ್ನೂ ಹೊತ್ತ ಮಾಡರ್ನ್ ಅಂಬಾರಿ ಗುಡುಗುಡು ಶಬ್ದ ಮಾಡುತ್ತಾ ಹೊರಟಿತ್ತು.
ತಟ್ಟನೆ ಬೆಕ್ಕೊಂದು ಅಡ್ಡ ಬಂದು ಸಡನ್ ಬ್ರೇಕ್ ಹಾಕಿದ್ದ. ನೆಟ್ಟಗೆ ಗಾಡಿ ಓಡಿಸೋಕೆ ಬರುತ್ತೋ ಇಲ್ವೋ ಎಂದು ಗೊಣಗುತ್ತಾ ಅವನ ಭುಜ ಗಟ್ಟಿಯಾಗಿ ಹಿಡಿದು ಕುಳಿತಾಗ ರಮಣನಿಗೆ ಕಿವಿಯಲ್ಲಿ ಹಾಯಾಗಿ ಕುಳಿತಿರು ನೀನು ರಾಣಿಯ ಹಾಗೆ, ಮಹಾರಾಣಿಯ ಹಾಗೆ ಎಂದು ಹಳೆಯ ಹಾಡೊಂದು ಮೊಳಗಿದ ಅನುಭವವಾಗಿತ್ತು. ಲಕ್ಷ್ಮೀನರಸಿಂಹಯ್ಯ ಅವರು ನಂದನವನದ ವರಾಂಡದಲ್ಲಿ ಚಿಂತಿತರಾಗಿ ಮುದ್ದಿನ ಮೊಮ್ಮಗಳಿಗಾಗಿ ಕಾಯುತ್ತಿದ್ದರು. ಬೈಕಿನ ಶಬ್ದ ಕೇಳಿದ್ದೇ ಅವರ ಕಿವಿ ಚುರುಕಾಗಿತ್ತು. ಗಾಡಿ ನಿಲ್ಲಿಸಿ ಒಟ್ಟಿಗೆ ಹೆಜ್ಜೆ ಹಾಕಿದ ರಮಣ್ ರಾಧಾಳನ್ನು ನೋಡಿ ಆ ಹಿರಿಯ ಜೀವದ ಕಣ್ಣುಗಳು ಮಿನುಗಿದ್ದವು. ಒಂದೇ ದಿನದಲ್ಲಿ ಒಂದಾದರ ಮೇಲೊಂದು ನಡೆದ ಘಟನೆಗಳಿಂದ ರಾಧಾಳ ಮನಸ್ಸು ಕೆಟ್ಟು ಹೋಗಿತ್ತು. ಬಟ್ಟೆ ಬದಲಾಯಿಸಿ ಅರುಂಧತಿಯ ಮಡಿಲಲ್ಲಿ ತಲೆಯಿಟ್ಟಿದ್ದಳು. ರಾಧಾಳಿಗೆ ಅವಳ ತಾಯಿ ಅನುಪಮಾರಿಗಿಂತ ಅತ್ತೆ ಅರುಂಧತಿಯಲ್ಲಿ ಸಲುಗೆ ಜಾಸ್ತಿ ಇತ್ತು. ತಾಯಿಯ ಬಳಿ ಹೇಳಿಕೊಳ್ಳದ ಎಷ್ಟೋ ವಿಷಯಗಳನ್ನು ಅತ್ತೆಯಲ್ಲಿ ಹೇಳಿಕೊಳ್ಳುತ್ತಿದ್ದಳು. ಅಂದು ಸಹ ನಡೆದಿದ್ದೆಲ್ಲವನ್ನು ಹೇಳಿದಾಗ ಅರುಂಧತಿ ಅವಳಿಗೆ ಸಮಾಧಾನ ಮಾಡಿ ಹೆದರದೆ ಪುಂಡರನ್ನು ಎದುರಿಸಿದ್ದಕ್ಕೆ ಶಭಾಷ್ಗಿರಿ ಕೊಟ್ಟಿದ್ದರು. ರಾಧಾ ದಿಟ್ಟೆಯಾಗಿ ಬೆಳೆದಿದ್ದೇ ಅರುಂಧತಿಯಿಂದ. ಕೊನೆಯಲ್ಲಿ ಅರುಂಧತಿ ರಮಣನಿಗೆ ಒಂದು thanks ಹೇಳುವಂತೆ ರಾಧಾಗೆ ಹೇಳಿದಾಗ ಅವಳು ಒಪ್ಪಿರಲಿಲ್ಲ. ನೋಡು, ಅವನು ಸರಿಯಾದ ಸಮಯಕ್ಕೆ ಬಂದು ಪರಿಸ್ಥಿತಿಯನ್ನು ಕೈಗೆ ತಗೊಳ್ಳದೆ ಇದ್ದಿದ್ರೆ ಅಲ್ಲಿ ಏನು ನಡೀತಾ ಇತ್ತು ಅಂತ ನಿನಗೂ ಗೊತ್ತು. ಒಂದು thanks ಹೇಳೋದ್ರಿಂದ ನಿನ್ನ ಘನತೆಗೇನು ಪೆಟ್ಟು ಬೀಳೋದಿಲ್ಲ, ಹೋಗಿ ಮೊದಲು thanks ಹೇಳು ಅಂದಾಗ, ಅದೆಲ್ಲ ಸರಿ, ಅವನ್ಯಾಕೆ ನನಗೆ ಹೆಂಡ್ತಿ ಅಂತ ಹೇಳಬೇಕಿತ್ತು? ಆ ಕಾಡು ಪಾಪನ ಹೆಂಡ್ತಿ ನಾನಾ ಯೂ ಎಂದು ಮುಖ ಕಿವುಚಿದಾಗ, ಯಾಕಾಗಬಾರ್ದು ಎಂದು ಅವಳ ಕೆನ್ನೆ ಚಿವುಟಿ ಎದ್ದು ಅವಳನ್ನು ಔಟ್ಹೌಸಿನತ್ತ ದೂಡಿದ್ದರು. ಡೋರ್ ನಾಕ್ ಮಾಡಿ ಒಳಹೊಕ್ಕುವ ಕನಿಷ್ಠ ನಡವಳಿಕೆ ಗೊತ್ತಿದ್ದರೂ ಸಹಿತ ಬಾಗಿಲು ತೆಗೆದೇ ಇದ್ದುದನ್ನು ನೋಡಿ ನಾಕ್ ಮಾಡುವುದನ್ನು ಮರೆತು ಹಾಗೆಯೇ ಒಳ ಹೊಕ್ಕಿದ್ದಳು. ಲ್ಯಾಪ್ಟಾಪಿನಲ್ಲಿ ಮುಳುಗಿ ಹೋಗಿದ್ದ ರಮಣನಿಗೆ ಅವಳು ಬಂದು ನಿಂತದ್ದು ಗೊತ್ತಾಗಿರಲಿಲ್ಲ. ಅವಳು ಹೋಗಿ ನಿಂತು 2 ನಿಮಿಷಗಳಾದರೂ ಅವನು ತಲೆ ಸಹ ಎತ್ತಿ ನೋಡದೇ ಇದ್ದಾಗ ತಾನೇ ಅವನ ಲ್ಯಾಪ್ಟಾಪಿನಲ್ಲಿ ಬಗ್ಗಿದ್ದಳು. ಸ್ಕ್ರೀನ್ ಎದುರು ಯಾವುದೋ ತಲೆ ಬಂದಾಗ ರಮಣ್ ಗಾಬರಿಗೊಂಡಿದ್ದ. ಏನು ನೋಡ್ತಾ ಇದ್ದೀರಿ ಎಂದು ಸ್ಕ್ರೀನ್ ಮೇಲಿದ್ದುದನ್ನು ಅಲ್ಪ ಸ್ವಲ್ಪ ನೋಡಿಬಿಟ್ಟಿದ್ದಳು. ತಲೆ ಬುಡ ಅರ್ಥವಾಗಿರಲಿಲ್ಲ ಅವಳಿಗೆ. ತಟ್ಟನೆ ಲ್ಯಾಪ್ಟಾಪ್ ಮುಚ್ಚಿದ್ದ. ಪರ್ಮಿಷನ್ ಇಲ್ಲದೆ ಬೇರೆಯವರ ಪರ್ಸನಲ್ ವಸ್ತುಗಳನ್ನು ನೋಡಬಾರ್ದು ಅಂತ ಗೊತ್ತಿಲ್ವಾ ಎಂದು ರೇಗಿಬಿಟ್ಟಿದ್ದ. ಅಯ್ಯೋ, ಅದ್ಯಾಕೆ ಹಂಗಾಡ್ತೀರಾ, ಏನೋ Swiss bank account password leak ಆಗೋಯ್ತೇನೋ ಅನ್ನೋ ಥರ ಅಂದಳು.
ಏನು ಬಂದಿದ್ದು ಪೂಲನ್ ದೇವಿಯವರು ಅಂದ. ಅವನ ಆ ತರಲೆ ಮಾತುಗಳಿಗೆಲ್ಲ ತಲೆ ಕೆಡಿಸಿಕೊಳ್ಳದೆ ಹಿಂದೆ ತಿರುಗಿ, ಎಲ್ಲಿ ಯಾರು ಕಾಣೋದೇ ಇಲ್ಲ, ನಾನೆಲ್ಲೋ ನಿಮ್ಮ ಗರ್ಲ್ ಫ್ರೆಂಡ್ ಬಂದಿರಬೇಕು ಅಂದ್ಕೊಂಡೆ. ಪೂಲನ್ ದೇವಿ ಚೆನ್ನಾಗಿದೆ ಹೆಸರು, ಡಕಾಯಿತರ ರಾಣಿ, ನಿಮ್ಮ ಮೂತಿಗೆ ಅವಳೇ ಸರಿ ಎಂದಳು. ಆಗ ರಮಣ್, ಹಾಗಾದರೆ ನಿಮ್ಮ ಹೆಸರು ಪೂಲನ್ ದೇವಿ ಅಂತ ಚೇಂಜ್ ಮಾಡ್ಕೋಬೇಕಾಗುತ್ತೆ ಎಂದಾಗ ಅವಳಿಗೆ ಅರ್ಥವಾಗದೆ ಹಾಂ ಎಂದಿದ್ದಳು. ಸರಿ ಯಾಕೆ ಬಂದ್ರಿ ಎಂದಾಗ,
ಹಾಗೆ ಅದು ಏನಿಲ್ಲ ಏನಿಲ್ಲ, ನಿಮಗೊಂದು thanks ಹೇಳೋಣ ಅಂತ ಬಂದೆ ಅಂದ ತಕ್ಷಣ, ನಾಳೆ ಸೂರ್ಯ ಯಾವ ಕಡೆಯಿಂದ ಹುಟ್ಟಾನೆ ಅಂತ ನೋಡಬೇಕು, ಸ್ವಲ್ಪ ಜ್ಞಾಪಕ ಮಾಡಿ ಅಂದ. ಅಯ್ಯೋ, ನಿಮಗೆ thanks ಹೇಳೋಕೆ ಬಂದಲ್ಲ, ನನಗೆ ಬುದ್ಧಿ ಇಲ್ಲ ಎಂದು ಹಣೆ ಚೆಚ್ಚಿಕೊಂಡು ಹೊರಟವಳ ಕರೆದು, ನೀವು ಅಷ್ಟು ಜನ ಇದ್ದರೂ ಹೆದರದೆ ಎದುರಿಸಿದ್ರಲ್ಲ, you are really very good ಎನ್ನುತ್ತಿದ್ದವನ ನಾಲಿಗೆ ಹಿಡಿತಕ್ಕೆ ಸಿಗದೆ I think I like you ಎಂದು ಒದರಿಬಿಟ್ಟಿತ್ತು. ತಕ್ಷಣ ನಾಲಿಗೆ ಕಚ್ಚಿಕೊಂಡಿದ್ದ. ಆಗ ತಣ್ಣಗೆ thanks ಹೇಳಿ ಜಡೆ ಬೀಸಿಕೊಂಡು ಹೋಗಿದ್ದಳು. ರಾಧಾ ಕಿಶನ್ನನ್ನು ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿಬಿಟ್ಟಿದ್ದಳು. ಅವನು ಸಹ ಬುದ್ಧಿ ಕಲಿಯದೆ ಸೇಡು ತೀರಿಸಿಕೊಳ್ಳುವುದಕ್ಕೆ ಹೊಂಚು ಹಾಕುತ್ತಿದ್ದ. ರಮಣ್ ರಾಧಾಳ ಮಧ್ಯೆ ಸಣ್ಣಗೆ ಗೆಳೆತನ ಚಿಗುರೊಡೆದಿತ್ತು. ಕುಳ್ಳಿ ಎಂದೆಲ್ಲ ಕರೆಯುತ್ತಿದ್ದವ ಈಗ ಅವಳನ್ನು ದುರ್ಗಿ ಎಂದು ಕರೆಯುತ್ತಿದ್ದ. ಕಾರಣ 5.8 ಫೀಟ್ ಇರುವವಳನ್ನು ಕುಳ್ಳಿ ಎಂದು ಕರೆದಿದ್ದಕ್ಕೆ ಹಿಗ್ಗಾಮುಗ್ಗ ಬೈಸಿಕೊಂಡಿದ್ದ. ಈ ಕತೆ ಇನ್ನೂ ಮುಂದುವರೆಯಲಿದೆ. ವಿಡಿಯೋ ನೋಡ್ತಾ ಇರೋ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you, thank you so much.